ಹಾಯ್ ಸ್ನೇಹಿತರೆ, ಎಲ್ರಿಗೂ ನಂದೊಂದು ದೊಡ್ಡ ನಮಸ್ಕಾರ. ಒಂದ್ಸತಿ ಕೋರ್ಟಿಂದ ಆರ್ಡರ್ ಸಹ ಬಂದಿತ್ತು, ದೇವಮಾನವ ಅಂತಿದ್ದಾರೆ, ಅವರ ನೀವು ಹೆಸರನ್ನ ತೆಗೆಯುವಂತಿಲ್ಲ. ಆ ವಿಡಿಯೋನ ಸಹ ತೆಗೆದಿದ್ದೆ. ಇಷ್ಟು ಜನ ಧ್ವನಿ ಎತ್ತಲಿಕ್ಕೆ ಅಂತ ಮೊನ್ನೆ ಹೋಗಿದ್ರು. ಅದರಲ್ಲಿ ಒಂದಿಷ್ಟು ಜನ ಕಾಂಜಿ ಪಿಂಜಿ ತುಕಾಲಿ ಯೂಟ್ಯೂಬರ್ಸ್ಗಳು ಸಹ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅನ್ನೋದಕ್ಕೆ ಇಳಿದಿದ್ದಾರೆ, which is a very good development ಇವತ್ತು ಸಮಾಜದಲ್ಲಿ. ಕೆಲವು ಟಿ ವಿ ಚಾನಲನ್ನು ನಡೆಸುವಂಥ ಸ್ಲೀಪಿಂಗ್ ಪಾರ್ಟ್ನರ್ಸ್ ಅಥವಾ ಸ್ಲೀಪಿಂಗ್ ಓನರ್ಸೇ ನಿಜವಾಗ್ಲೂ ಪಾಲಿಟಿಷಿಯನ್ಸ್. ಎಲ್ಲ ಸ್ಯಾಟಲೈಟ್ ಚಾನಲ್ಗಳನ್ನು ಈ ಧರ್ಮಾಧಿಕಾರಿಗಳು ಕೊಂಡ್ಕೋಬಿಟ್ಟಿದ್ದಾರೆ. ಅದೇ ಶಕ್ತಿ ಟಿ ವಿ ಅನ್ನುವಂಥದ್ದು ಇವತ್ತು ಸಮೀರನ್ನ ಅವಹೇಳನಕಾರಿಯಾಗಿ ಬೈತಾ ಇದೆ. ನನ್ನ ಪ್ರಶ್ನೆ, ಎಷ್ಟು ಸೂಟ್ ಕೇಸು ಈ ಶಕ್ತಿ ಟಿ ವಿಗೆ ಹೋಗಿದೆ ಅನ್ನೋ. ಅವನನ್ನ ನೀವು ಸ್ಟುಡಿಯೋಗೆ ಕರ್ಸ್ಕೊಂಡು ಅವನ ಅಲ್ಲಿ ಆಡಿಯನ್ಸಲ್ಲಿ ಕೂತು ಅವನಿಗೇನೋ ಬೆಬ್ಬೆಬ್ಬೆ ಉತ್ತರ ಕೊಡೋಕೆ ಬರಲಿಲ್ಲ. ನಾನಾಗಿದ್ರೆ ವಾಪಸ್ ಖಡಕ್ಕಾಗಿ ಅಜಿತ್ ಅವ್ರಿಗೆ ರಿಪ್ಲೈ ಕೊಡ್ತಿದ್ದೆ. ಯಾಕೆ ಬಾಸ್, ಧೈರ್ಯ ಇಲ್ವಾ? ನಾನು ಹೇಳ್ಕೊತೀನಿ ನಾನು ಶೆಟ್ಟಿ ಅಂತ, ನೀವು ಹೇಳ್ಕೊಳ್ಳಿ ಬಾಸ್ ನೀವು ಯಾರು ಏನು ಅಂತ. Do you have a problem? ನಿಜವಾದ ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಂದೊಂದು ಪ್ರಶ್ನೆ ಈ ಹಲ್ಲೆ ಮಾಡೋರ್ಗೆ, ನಿಮ್ದೇ ನಿಮ್ಮ ಅಪ್ಪನ ಆಸ್ತಿನ ಧರ್ಮಸ್ಥಳ? ಧರ್ಮಸ್ಥಳದ ಮಂಜುನಾಥ ತಪ್ಪು ಮಾಡಿದ್ದಿದ್ರು, ಧರ್ಮಸ್ಥಳದ ಮಂಜುನಾಥ ಯಾರೋ ಜೈನ್ ಯಾವ ಲೆಕ್ಕ ಗುರು? ಆ ತಪ್ಪು ಮಾಡಿದಾರಾ? ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಟ್ರಾನ್ಸ್ಪರೆಂಟ್ ಆಗಿ ಆಗಲಿ, ನೇಣಾಕ್ಲಿ ಗುರು. ಯಾಕಂದ್ರೆ ಅಷ್ಟು ಜನ ಹೆಣ್ಣುಮಕ್ಕಳನ್ನ ಆ ಥರ ಈ ನರ ಪಿಸಾಚಿಗಳು ಅವರು, ನರ ಪಿಸಾಚಿಗಳು ಅಂತೀನಲ್ಲ, ಅವ್ನು ಫ್ರಾಡು ಅಂತ ಏನಾದರೂ ಪ್ರೂವ್ ಆಗಿದ್ರೆ ಆ ನನ್ನ ಮಗನ ನೇಣಗಾಕ್ಲಿ. ನಿಮ್ಮಂಥ ಕಿತ್ತೋಗಿರೋ ನನ್ನ ಮಕ್ಕಳಿಂದ ಏನಾಗುತ್ತೆ ಅಂದರೆ, ಆ ಧರ್ಮಸ್ಥಳಕ್ಕೆ ಈಗ ಅಂಟ್ಕೊಂಡಿದ್ಯಲ್ಲ, ಇದೀನಿ ಅದು ವಿಡಿಯೋ ಆ್ಯಕ್ಚುಯಲ್ ಫುಟೇಜು.
ಒಂದು ಪ್ರಕರಣದ ಬಗ್ಗೆ ಆ, ಧ್ವನಿ ಎತ್ತೋದಿಕ್ಕೇನೆ ಆ, ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ
ಹೇ ದಾದ ದಾದ ಈರ್ ದಾದ ವಿಡಿಯೋ ಮಲ್ಪುನ ಈರ್ ದಾದ ಪಣ್ಪುಣ. ನಿಮ್ ತಾಕತ್ತಿದ್ರೆ ಬನ್ರಿ ನನ್ನ ಜೊತೆಗೆ, ಊರವ್ರ ಜೊತೆಗೆ ಬನ್ರಿ. ಕಿಟನ್ನ ಇಳಿಸಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವ್ರು ತಪ್ಪು ಮಾಡಿಲ್ವಾ ಅವ್ರಿಗೆ ಶಿಕ್ಷೆ ಆಗಲ್ಲ, ತಪ್ಪು ಮಾಡಿದಾರಾ ನೇಣ್ಗೇರಿಸ್ತಾರೆ. ಅದೇನು ಮಾಡ್ಕೊಂತೀರಾ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು ಪ್ರೂವ್ ಆಗುತ್ತೆ. ಅವ್ನ ಕಳ್ಳ ನಿತ್ಯಾನಂದ ಸ್ವಾಮಿ ಥರ ಅಂತ ಪ್ರೂವ್ ಆದರೆ ನೇಣಾಕ್ಬಿಡಿ, ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಅದು ಬಿಟ್ಟು ಗೂಂಡಾಗಿರಿ ಮಾಡ್ತೀರಲ್ರೋ. ಹಾಂ, ಇದು ಒಂದಿಷ್ಟು ಜನ ಫಾರು, ಒಂದಿಷ್ಟು ಜನ ಎಗೇನ್ಸ್ಟು. ಆ್ಯಂಡ್ ನ್ಯೂಸ್ ಚಾನಲ್ ಅವ್ರಿಗೆ ಇದು T R P, T R ಪಿಯಿಂದ T R ಪಿಗಾಗಿ, T R ಪಿಗೋಸ್ಕರ, by the people to the people for the people ಅಂತಾರಲ್ಲ ಆ ಥರ. ದೇವರೇ ತಪ್ಪು ಮಾಡಿದಿದ್ರು ನೇಣಾಕಿ ಗುರು, ಸಿಂಪಲ್. ದೇವ ಮಾನವ ಏನು? ಇನ್ವೆಸ್ಟಿಗೇಷನ್ ಆಗಲಿ ಟ್ರಾನ್ಸ್ಪರೆಂಟಾಗಿ, ಏನಕ್ಕೆ ಒಳಗೆ ಕಡ್ಡಿ ತೂರ್ತೀರಾ? ಟ್ರಾನ್ಸ್ಪರೆಂಟ್ ಇನ್ವೆಸ್ಟಿಗೇಷನ್ ಆಗಬೇಕು. ಎಸ್ ಐ ಟಿಯಲ್ಲಿ ಯಾವುದೇ ರೀತಿಯ ಲೂಪ್ ಹೋಲ್ಸ್ ಇರಬಾರ್ದು. ಆ್ಯಂಡ್ ಇಡೀ ಕೇಸಿಗೆ ನ್ಯಾಯ ಸಿಗಬೇಕು.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಂದೊಂದು ದೊಡ್ಡ ನಮಸ್ಕಾರ. ನಿನ್ನೆ ಅಷ್ಟೇ ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ನನ್ನ ಪಾದಾರ್ಪಣೆಯನ್ನು ಮಾಡಿದ್ದೇನೆ. ಸೊ ಪಾದಾರ್ಪಣೆ ಮಾಡ್ತಾ ಮಾಡ್ತಾ ಭಾಳ ಡೆವಲಪ್ಮೆಂಟ್ಸು ಕೆಲವು ಬೆಂಗಳೂರಲ್ಲೂ ಆಗಿದೆ ಆ್ಯಂಡ್ ಮಂಗಳೂರಲ್ಲಿ ನಿಮಗೆಲ್ರಿಗೂ ಗೊತ್ತಿರುವಂತೆ ಹಲವು ಡೆವಲಪ್ಮೆಂಟ್ಸ್ ಆಗಿದೆ. ನಾನು ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಒಂದು ವಿಚಾರ ಏನು ಸೌಜನ್ಯ ಪ್ರಕರಣ ಇತ್ತು, ಅದ್ರ ಬಗ್ಗೆ ಭಾಳ ಕೂಲಂಕುಷವಾಗಿ ಮಾತನಾಡಿದ್ದೆ. ಆ ಆ ಒಂದು ಕೂಲಂಕುಷವಾಗಿ ಮಾತನಾಡಿ ಆದಮೇಲೆ ನನಗೆ ಒಂದ್ಸತಿ ಕೋರ್ಟಿಂದ ಆರ್ಡರ್ ಸಹ ಬಂದಿತ್ತು. ಏನಂತಂದರೆ, ಈ ಒಂದು ಏನು ದೇವಮಾನವ ಅಂತಿದ್ದಾರೆ, ಅವರ ನೀವು ಹೆಸರನ್ನ ತೆಗೆಯುವಂತಿಲ್ಲ, ಆ ವಿಡಿಯೋನ ಡಿಲೀಟ್ ಮಾಡಬೇಕು ಅಂತ ಅನ್ನೋ ಅನ್ನೋ ಒಂದು ವಿಚಾರ ಬಂದಿತ್ತು. ಇದು ಕೋರ್ಟಿಗೆ ನಾವು ಯಾವಾಗಲೂ ತಲೆಬಾಗ್ಲಬೇಕು, ಆ ಕಾರಣದಿಂದ ನಾನು ಆ ವಿಡಿಯೋನ ಸಹ ತೆಗೆದಿದ್ದೆ. ಅದಾದಮೇಲೆ ಈಗ ಆಲ್ರೆಡಿ ಕೋರ್ಟ್ ಅದರ ಎಲ್ಲ ಒಂದು ಸ್ಟೇಗಳನ್ನು ಸ್ಲ್ಯಾಶ್ ಮಾಡಿದೆ. ಸ್ಲ್ಯಾಶ್ ಮಾಡಾದಮೇಲೆ ಈಗ ಆಲ್ರೆಡಿ ಕೆಲವು ಯೂಟ್ಯೂಬರ್ಸ್ಗಳು ಇದರ ಬಗ್ಗೆ ಧ್ವನಿ ಎತ್ತಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ತಗೊಂಡು ಒಂದಿಷ್ಟು ಜನ ಧ್ವನಿ ಎತ್ತಲಿಕ್ಕೆ ಅಂತ ಮೊನ್ನೆ ಹೋಗಿದ್ರು. ಅದರಲ್ಲಿ ಒಂದಿಷ್ಟು ಜನ ಕಾಂಜಿ ಪಿಂಜಿ ತುಕಾಲಿ ಯೂಟ್ಯೂಬರ್ಸ್ಗಳು ಸಹ, ಅಲ್ಲ ಯೂಟ್ಯೂಬರ್ಸ್ಗಿಂತ ಅವರು ರೀಲ್ಸ್ ಕ್ರಿಯೇಟರ್ಸ್, ಕಾಂಟೆಂಟ್ ಕ್ರಿಯೇಟರ್ಸ್ ಅನ್ಬೋದು, ಅಂಥವ್ರು ಇದ್ದಾರೆ. ಅಂಥವ್ರಿಂದ ಕೆಲವು ನಿಜವಾಗ್ಲೂ ಹೋರಾಟ ಮಾಡಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂಥ ಕೆಲವು ಚಾನಲ್ಗಳಿಗೆ ಭಾಳ ಬೇಸರ ಇದು. ಯಾಕಂದರೆ ಕೆಲವರು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅನ್ನೋದಕ್ಕೆ ಇಳಿದಿದ್ದಾರೆ, which is a very good development ಇವತ್ತು ಸಮಾಜದಲ್ಲಿ. ಇವತ್ತು ಬೇಸರ ಏನು ಅಂತಂದರೆ, ಇವತ್ತೇನು ನಾವು ಪೊಲಿಟಿಕ್ಸಲ್ಲಿ ನೋಡ್ತೀವಲ್ಲ, ಈಗ ಒಂದು ಎಲೆಕ್ಷನ್ ಬಂದಾಗ ಒಂದಿಷ್ಟು ಟಿ ವಿ ಚಾನಲ್ಗಳು ಒಂದು ಪಾರ್ಟಿ, ಯಾಕಂದರೆ ಅವ್ರಿಗಿಷ್ಟು ಫಂಡ್ ಹೋಗಿರುತ್ತೆ, ಇನ್ನೊಂದಿಷ್ಟು ಟಿ ವಿ ಚಾನಲ್ಗಳು ಇನ್ನೊಂದು ಪಾರ್ಟಿ, ಅವ್ರಿಗೆ ಇನ್ನೊಂದಿಷ್ಟು ಫಂಡ್ ಹೋಗಿರುತ್ತೆ. ಆಲ್ಮೋಸ್ಟ್ ಕೆಲವು ಟಿ ವಿ ಚಾನಲನ್ನು ನಡೆಸುವಂಥ ಸ್ಲೀಪಿಂಗ್ ಪಾರ್ಟ್ನರ್ಸ್ ಅಥವಾ ಸ್ಲೀಪಿಂಗ್ ಓನರ್ಸೇ ನಿಜವಾಗ್ಲೂ ಪೊಲಿಟಿಷಿಯನ್ಸ್. ಇದು ನಿಮ್ಮೆಲ್ರಿಗೂ ಗೊತ್ತಿದೆ, ಯಾವ್ಯಾವ ಚಾನಲು ಯಾವ್ಯಾವ ಪಾರ್ಟಿ ಅನ್ನೋದು ಗೊತ್ತಿದೆ. ಓಕೆ, ಸೊ ಅದರಿಂದ ನಾವು ಇವತ್ತು ಯಾವ ಚಾನಲನ್ನು ನಾವು ಫಾಲೋ ಮಾಡ್ತೀವಿ ಅಲ್ಲಿ ನಾವು ಮೊರೆ ಹೋಗ್ತಾ ಇದೀವಿ ಈವನ್ ವೋಟ್ ಹಾಕ್ಬೇಕಾದ್ರೆ. ಅದಕ್ಕೆ ಪ್ರಜಾಕೀಯ ಅಂತ ಒಳ್ಳೊಳ್ಳೆ ಪಾರ್ಟಿಗಳು ಇವತ್ತು ಬಂದಾಗ ಅವ್ರಿಗೆ ಸಪೋರ್ಟ್ ಸಿಗ್ತಿಲ್ಲ, ಬೇಸರದ ಸಂಗತಿ, ಅದಿರಲಿ. ಬಟ್ ಇವತ್ತು ಈ ಧರ್ಮಸ್ಥಳ ಕೇಸಿಗೆ ಬಂದಾಗ ಇಲ್ಲೂ ಸಹ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಇದೊಂದು ಪೊಲಿಟಿಕಲ್ ರಾಜಕೀಯ ಗೇಮ್ ಅನ್ನೋ ರೀತಿನೇ ಆಗ್ತಿದೆ. ಯಾಕಂತಂದ್ರೆ ಕೆಲವು ಚಾನಲ್ಸ್ಗಳನ್ನ, ಎಸ್ಪೆಷಲಿ ಒಂದು ಸ್ಯಾಟಲೈಟ್ ಚಾನಲ್ ಅಂತ ತಗೊಂಡ್ರೆ ಎಲ್ಲ ಸ್ಯಾಟಲೈಟ್ ಚಾನಲ್ಗಳನ್ನ ಈ ಧರ್ಮಾಧಿಕಾರಿಗಳು ಕೊಂಡ್ಕೋಬಿಟ್ಟಿದ್ದಾರೆ, ದೇವಮಾನವ ಕೊಂಡ್ಕೋಬಿಟ್ಟಿದ್ದಾರೆ ಅನ್ನೋದು ನನಗೆ ರಿಯಲೈಸ್ ಆಗ್ತಿದೆ. ಯಾಕಂದ್ರೆ ಈ ಹಿಂದೆ ಯಾವ ಶಕ್ತಿ ಟಿವಿ ಅನ್ನುವಂಥದ್ದು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿತ್ತು, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿತ್ತು, ಅದೇ ಶಕ್ತಿ ಟಿವಿ ಅನ್ನುವಂಥದ್ದು ಇವತ್ತು ಸಮೀರನ್ನ ಅವಹೇಳನಕಾರಿಯಾಗಿ ಬೈತಾ ಇದೆ, ಆಮೇಲೆ ಉಳಿದ ಹೋರಾಟಗಾರರನ್ನ ಅವಹೇಳನಕಾರಿಯಾಗಿ ಬೈತಾ ಇದೆ. ಅದಾದ್ಮೇಲೆ ಸ್ವತಃ ನಾವೇ ಹೋಗ್ಬಿಟ್ಟು ಅಲ್ಲಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ಬಿಟ್ಟು ಸ್ನಾನಘಟ್ಟದಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಬೇಕಾದಂಥ ಲೋಕಲ್ಸ್ಗಳನ್ನ ಮಾತಾಡಿಸ್ಬಿಟ್ಟು ಇಡೀ ಕೇಸನ್ನೇ ಟ್ವಿಸ್ಟ್ ಮಾಡ್ತಾ ಇದ್ದಾರೆ. ನನ್ನ ಪ್ರಶ್ನೆ, ಎಷ್ಟು ಸೂಟ್ ಕೇಸು ಈ ಶಕ್ತಿ ಟಿವಿಗೆ ಹೋಗಿದೆ ಅನ್ನುವಂಥದ್ದು ಒಂದು. ಕೇವಲ ಶಕ್ತಿ ಟಿವಿದು ಮಾತ್ರ ಕತೆ ಅಲ್ಲ ಇದು. ಬೇರೆ ನಮ್ಮ ನಾನು ಆ್ಯಕ್ಚುಲಿ ಪ್ರೌಡ್ ಅಂದ್ಕೊಂಡಿರೋ ಒಬ್ಬ ಜರ್ನಲಿಸ್ಟ್ ಇವರು. ಈ ವ್ಯಕ್ತಿ ಯಾರೋ ಒಬ್ಬ ಸೋ ಕಾಲ್ಡ್, ನಾನು ಅವನಿಗೆ ಪಬ್ಲಿಸಿಟಿನೂ ಕೊಡೋಕೆ ಇಷ್ಟಪಡಲ್ಲ, ಯಾಕಂತಂದರೆ ಅವನು ಓಪನ್ ಆಗಿ ಅಲ್ಲಿ ಹೋಗಿ ವಿರಾಟ್ ಕೊಹ್ಲಿನ ತಪ್ಕೊತೀನಿ ಗ್ರೌಂಡಲ್ಲಿ ಅಂತಂದ್ಬಿಟ್ಟು ಮೊದಲೇ ಸ್ಟೇಷನ್ಗೆ ಹೋಗ್ಬಿಟ್ಟು ಸಾರಿ ಕೇಳ್ಬಂದು ಅವನು. ಅವ್ನು ಪಬ್ಲಿಸಿಟಿಗೋಸ್ಕರ ಏನೋ ಮಾಡ್ಬೋದು, ಬಟ್ ಅವನನ್ನು ನೀವು ಸ್ಟುಡಿಯೋಗೆ ಕರ್ಸ್ಕೊಂಡು ಅವನು ಅಲ್ಲಿ ಆಡಿಯನ್ಸಲ್ಲಿ ಕೂತು ಅವನಿಗೇನೋ ಬೆಬ್ಬೆಬ್ಬೆ ಉತ್ತರ ಕೊಡೋಕೆ ಬರಲಿಲ್ಲ. ನಾನಾಗಿದ್ರೆ ವಾಪಸ್ ಖಡಕ್ಕಾಗಿ ಅಜಿತ್ ಅವ್ರಿಗೆ ರಿಪ್ಲೈ ಕೊಡ್ತಿದ್ದೆ. ಬಟ್ ಅಜಿತ್ ಅವ್ರಿಗೆ ತಾನು ಯಾವ ಧರ್ಮದವನು ಅಂತ ಹೇಳ್ಕೊಳ್ಳುವಂಥ ಧೈರ್ಯ ಸ್ಥೈರ್ಯ ಇವತ್ತು ಇಲ್ಲ. ತಾನು ಯಾವ ತಾನು ಜೈನನ, ತಾನು ಯಾರಂತ ಹೇಳ್ಕೊಳ್ಳೋಕೆ ಧೈರ್ಯ ಸ್ಥೈರ್ಯ ಇಲ್ಲ ಅನ್ನೋದು ಬಹಳ ಬೇಸರದ ಸಂಗತಿ. ಯಾಕೆ ಬಾಸ್ ಧೈರ್ಯ ಇಲ್ವಾ? ನಾನು ಹೇಳ್ಕೊತೀನಿ ನಾನು ಶೆಟ್ಟಿ ಅಂತ, ನೀವು ಹೇಳ್ಕೊಳ್ಳಿ ಬಾಸ್ ನೀವು ಯಾರು ಏನು ಅಂತ. Do you have a problem? ಇಲ್ಲ ಅಲ್ವಾ? ನಾನು ಹಿಂದೂ, ನಾನು ಶೆಟ್ಟಿ ಅಂತ ಹೇಳ್ಕೊತೀನಿ, ಹೇಳ್ಕೊಳ್ಳಿ ನೀವು. ಆಗಲ್ವಾ ನಿಮಗೆ? ಓಕೆ, ಇರಲಿ. ಈಗ ಏನು ಮಾಡ್ತಾ ಇದಾರೆ ಅಂದರೆ, ಯಾರ್ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಅಥವಾ ಸಮೀರ್ ಆಗಿರ್ಬೋದು, ಅಥವಾ ಸೌಜನ್ಯ ಪರ ಹೋರಾಟಗಾರರಾಗಿರ್ಬೋದು, ಈ ಥರ ಯಾರ್ಯಾರು ಹೋರಾಟ ಮಾಡ್ತಿದ್ದಾರೆ ಅವರಿಗೆ ಪೊಲಿಟಿಕಲ್ ಆಗಿ ಇವರು ಅದ್ಯಾವುದು ಲಿಟ್ರಲಿ ತಾಲಿಬಾನ್ ಅನ್ನೋರು ಅನ್ನೋ ರೇಂಜ್ಗೆ ಒಂದು ಮಸಿಯನ್ನು ಬೆಳೆಯುವಂಥ ಕೆಲಸ ಮಾಡ್ತಿದ್ದಾರೆ. ಅವರು ಪಿ ಎಫ್ ಐ ಅವರಂತೆ, ಅವ್ರು ಅಲ್ಲವರಂತೆ, ಇಲ್ಲವರಂತೆ, ಅವ್ರು ಯಾರೂ ಅಲ್ಲ ಕಣ್ರಿ, ಅವರು ನಿಜವಾದ ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಇಲ್ಲಿ ಒಂದಿಷ್ಟು ಜನ ಏನಂತಾರೆ, ತಮ್ಮ ಫೇಮ್ಗೋಸ್ಕರ, ತಮ್ಮ ಬಿಟ್ಟಿ ಪಬ್ಲಿಸಿಟಿಗೋಸ್ಕರ, ನಾನು ಏನೋ ಬೆಂಗಳೂರಿಂದ ಸೌಜನ್ಯಕ್ಕೋಸ್ಕರ ಧರ್ಮಸ್ಥಳದವರೆಗೂ ನಡ್ಕೊ ಬಂದೆ ಅಂತ ಒಂದಿಷ್ಟು ಜನ ಪಬ್ಲಿಸಿಟಿ ಮಾಡ್ಬೋದು. ಹಾಗಂದಿರೋ ಮಾತ್ರಕ್ಕೆ, ಜಸ್ಟ್ ಹಾಗಂದಿರೋ ಮಾತ್ರಕ್ಕೆ it does not actually mean ಎಲ್ಲರೂ ಹಾಗೆ ಇದ್ದಾರೆ, ಎಲ್ಲರೂ ಸಹ ಅದೇ ರೀತಿ ಫೇಕ್ ಅನ್ನುವಂಥದ್ದಲ್ಲ, ಓಕೆನಾ? ಆ್ಯಂಡ್ ಸೆಕೆಂಡ್ಲಿ ಒಂದು ವಿಚಾರನ ನಿಮಗೆ ಕ್ಲಾರಿಫೈ ಮಾಡಲೇಬೇಕು ಬಾಸ್. ಏನಂತಂದರೆ, ಇವತ್ತು ಏನು ಯೂಟ್ಯೂಬರ್ಸು ಅಲ್ಲಿ ಹೋಗಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅನ್ನುವಂಥ ರೀತಿಯಲ್ಲಿ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳುವಂಥ ಪ್ರಯತ್ನಕ್ಕೆ ಒಳಗಾಗಿದ್ದಾರೆ. ಅವ್ರ ಮೇಲೆ ಒಂದು ಹಲ್ಲೆ ಆಗಿದೆ. ಜೊತೆಗೆ ಇವತ್ತು ಕೆಲವು ಜನ ಬಿಗ್ ಬಾಸ್ ಇಂದ ಹೊರಗೆ ಬಂದಾದ್ಮೇಲೆ ಅವ್ರಿಗೆ ಹೊಸ ಪ್ರಾಜೆಕ್ಟ್ ಮಾಡಕ್ ಸಿಗ್ತಿಲ್ಲ, ಅಥವಾ ಅವ್ರಿಗೆ ಪಬ್ಲಿಸಿಟಿ ಅವಶ್ಯಕತೆ ಇದೆ. ಹಾಗನ್ಬಿಟ್ಟು ಒಂದಿಷ್ಟು ಜನ ಹೋಗಿ ಸೌಜನ್ಯ ಅವರ ತಾಯಿನ ಭೇಟಿ ಆಗ್ಬಿಟ್ಟು ಅವ್ರಿಗೇನೋ ಸಮಾಧಾನ ಹೇಳ್ಬರೋ ಥರ ಮಾಡ್ತಿರ್ಬೋದು. ಆದರೆ ಎಂಡ್ ಆಫ್ the day ಒಂದು ಕಾರ್ಯ ಮಾಡ್ತಿದಾರಲ್ವಾ, ಅದನ್ನ ನಾವು ಶ್ಲಾಘಿಸ್ಬೇಕು. ಈಗ ಅವರದ್ದು ಬೈಟ್ಸ್ ಅಂತ ತಗೊಳಕ್ ಹೋದಂಥ ಕುಡ್ಲಾ ರ್ಯಾಂಪೇಜು ಆ ಥರ ಒಂದು ಮೂರ್ನಾಲ್ಕು ಪೇಜ್ ಅವ್ರ ಮೇಲೆ ಧರ್ಮಸ್ಥಳದ ಸ್ಥಳೀಯರು ಅಂದ್ಕೊಂಡವರು ಲಿಟ್ರಲಿ ಹೋಗ್ಬಿಟ್ಟು ಹಲ್ಲೆ ಮಾಡ್ತಾರಂತೆ. ನಂದೊಂದು ಪ್ರಶ್ನೆ ಈ ಹಲ್ಲೆ ಮಾಡೋರ್ಗೆ.
ನಿಮ್ದೇ ನಿಮ್ಮ ಅಪ್ಪನ ಆಸ್ತಿನ ಧರ್ಮಸ್ಥಳ? ಧರ್ಮಸ್ಥಳ ಅನ್ನೋದು ಊರು. ಆ ಊರಲ್ಲಿ ಮಂಜುನಾಥೇಶ್ವರ ಒಂದು ದೇವಸ್ಥಾನ, ಓಕೆನಾ? ಅದು ದೇವಸ್ಥಾನ ಅಷ್ಟೇ, ಓಕೆ. ಅದಕ್ಕೆ ಒಬ್ರು ಧರ್ಮಾಧಿಕಾರಿಗಳು ಹಿಂದೆ ಯಾರೋ ಒಬ್ರು ಇದ್ರು, ಅದಾದ್ಮೇಲೆ ಜನ್ರೇಷನ್ ಆಗ್ತಾ ಚೇಂಜ್ ಆಗ್ತಾ ಬಂತು. ನಾನು ಅವತ್ತೇ ಹೇಳಿದ್ದೀನಿ, ಧರ್ಮಸ್ಥಳದ ಮಂಜುನಾಥ ತಪ್ಪು ಮಾಡಿದ್ದಿದ್ರು ಧರ್ಮಸ್ಥಳದ ಮಂಜುನಾಥ ಇದ್ದೀನಿ ಅಂತ ಪಕ್ಷದಲ್ಲಿ ಇವನ್ ಯಾರೋ ಜೈನ್ ಯಾವ ಲೆಕ್ಕ ಗುರು? ಆ ತಪ್ಪು ಮಾಡಿದಾರಾ? ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಟ್ರಾನ್ಸ್ಪರೆಂಟ್ ಆಗಿ ಆಗಲಿ, ನೇಣಾಕ್ಲಿ ಗುರು. ತಪ್ಪು ಮಾಡಿದ್ರೆ ಅವ್ರಿಗೆ ನೇಣು ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ ಆಗ್ಬೇಕು. ನಾನು ಹೇಳ್ತಾ ಇದೀನಿ ಕೇಳಿ. ಯಾಕಂದ್ರೆ ಅಷ್ಟು ಜನ ಹೆಣ್ಣುಮಕ್ಳನ್ನ ಆ ಥರ ಈ ನರ ಪಿಸಾಚಿಗಳು ಅವರು, ನರ ಪಿಸಾಚಿಗಳು ಅಂತೀನಲ್ಲ. ನನಗೆ ಈಗ ಅವನು ಯಾರು ಬಂದ್ಬಿಟ್ಟು ಸಾಕ್ಷಿ ಹೇಳ್ತೀನಿ ಅಂತ ಬಂದವನೇ ಅವನೇ ಫ್ರಾಡು ಅಂತ ಒಂದು ನಾಲ್ಕು ಜನ ಹೇಳ್ತಾ ಇದಾರೆ. ಹೇಳ್ತೀನಿ ಕೇಳಿ, ಅವ್ನು ಫ್ರಾಡು ಅಂತ ಏನಾದರೂ ಪ್ರೂವ್ ಆಗಿದ್ರೆ ಆ ನನ್ನ ಮಗನ ನೇಣಗಾಕ್ಲಿ, ಅದಕ್ಕೂ ಸೈ. ಬಟ್ ಆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಆಗೋಲ್ವರೆಗೂ ಒಳ್ಳೇದು ನನ್ನ ಮಕ್ಕಳ. ಇಲ್ಲ ಅಂತಂದರೆ ನಿಮ್ಮಂಥ ಕಿತ್ತೋಗಿರೋ ನನ್ನ ಮಕ್ಕಳಿಂದ ಏನಾಗುತ್ತೆ ಅಂದರೆ, ಆ ಧರ್ಮಸ್ಥಳಕ್ಕೀಗ ಅಂಟ್ಕೊಂಡಿದೆಯಲ್ಲ, ನಾನು ಧರ್ಮಸ್ಥಳದ ಧರ್ಮಾಧಿಕಾರಿ ಬಗ್ಗೆ ಆ ಸ್ಥಳದ ಪ್ಲೇಸ್ ಬಗ್ಗೆ, ಆ ದೇವ್ರ ಬಗ್ಗೆ ಮಾತಾಡ್ತಿದ್ದೀನಿ, ಅದಕ್ಕೆ ಅಂಟ್ಕೊಂಡಿದೆಯಲ್ಲ ಈ ಒಂದು ಫ್ರೇಮ್ಡ್ ಥಿಂಗೋ ಫ್ಯಾಕ್ಟೋ what ever, ಆ ಅಂಟ್ಕೊಂಡಿರೋದು ಬಿಟ್ಟಾಗಲ್ಲ. ಯಾಕಂದರೆ ಇನ್ನೂ ಎಷ್ಟು ಜನ್ರೇಷನ್ ಇರುತ್ತೆ ಅಷ್ಟರವರೆಗೂ ಗುರು ಧರ್ಮಸ್ಥಳದಲ್ಲಿ ಹಂಗೆ, ಧರ್ಮಸ್ಥಳದಲ್ಲಿ ಹಿಂಗೆ ಅಂತ ಹೇಳ್ಕೊಂಡು ಶುರು ಮಾಡ್ತಾರೆ. ಅದನ್ನು ಸ್ಟಾಪ್ ಆಗ್ಬೇಕಂದ್ರೆ ನೀವೆಲ್ಲ ಮುಚ್ಕೊಂಡು ಕೂತ್ಕೋಬೇಕು, ಮುಚ್ಕೊಂಡು ಕೂತ್ಕೋಬೇಕು. ಅಲ್ಲಿ ಏನಾಗಬೇಕು ಆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಆಗಲಿ. ಏನು ಅವನು ಏನೋ ವೀಡಿಯೋ ಹಿಂಗೆ ಮಾಡ್ತಿರ್ತಾನೆ, ನಾನು ನೋಡ್ತಾ ಇದ್ದೀನಿ ಅದು ವೀಡಿಯೋ ಆ್ಯಕ್ಚುಯಲ್ ಫುಟೇಜು.
ಒಂದು ಪ್ರಕರಣದ ಬಗ್ಗೆ ಆ, ಧ್ವನಿ ಎತ್ತೋದಿಕ್ಕೇನೆ ಆ, ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಆ, ಹೋರಾಟಗಾರರಿಗೆ ಆ, ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ರ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ಹೇ ದಾದ ದಾದ ಈರ್ ದಾದ ವೀಡಿಯೋ ಮಲ್ಪುನ ಈರ್ ದಾದ ಪಣ್ಪುಣ. ಆ ನಂಗೂ ಬರುತ್ತೆ ಗುರು ತುಳು, ನಾನು ಊರಲ್ಲಿ ನಿಟ್ಟಲ್ಲಿ ಹೋದ ಒಂದು ನಾಲ್ಕೈದು ವರ್ಷ ಗೊತ್ತಾಯ್ತಾ? ಆ ನನ್ನೂರಿದು, ನನ್ನೂರು ಕಣ್ರಿ. ನನ್ನೂರಲ್ಲಿ ನಮಗೆ ನಮ್ಮ ಅಲ್ಲ ಕಣ್ರಿ, ಬೆಂಗಳೂರಿಂದ ಬಂದಿರೋ ಒಂದಿಷ್ಟು ಜನ ಯೂಟ್ಯೂಬರ್ಸ್ಗೆ ಇದ್ರವ್ರಿಗೆ ಹೋಗ್ಬಿಟ್ಟು ಧಮಕಿ ಹಾಕಿದ್ದೀರಾ. ನಿಮ್ಮ ತಾಕತ್ತಿದ್ರೆ ಬನ್ರಿ ನನ್ನ ಜೊತೆಗೆ, ಊರವ್ರ ಜೊತೆಗೆ ಬನ್ರಿ.
ನೀವು ಫೇಕ್, ಏನ್ ಗೊತ್ತಾ, ಫೇಕ್ ಪೀಪಲ್ ನೀವು. ನೀವು ಈ ಬಕೆಟ್ ನನ್ನ ಮಕ್ಕಳು ಅಂತಾರಲ್ಲ, ಆ ಥರ ಬಕೆಟ್ಗಳು ನೀವು. ಫಸ್ಟು ಬಕೆಟನ್ನು ಇಳಿಸಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವ್ರು ತಪ್ಪು ಮಾಡಿಲ್ವಾ ಅವ್ರಿಗೆ ಶಿಕ್ಷೆ ಆಗಲ್ಲ. ತಪ್ಪು ಮಾಡಿದಾರಾ ನೇಣ್ಗೇರಿಸ್ತಾರೆ. ಅದೇನು ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಓಕೆನಾ? ತಪ್ಪು ಮಾಡಿಲ್ಲ ಅಂತ ನಿಮ್ಮ ಕಾನ್ಫಿಡೆನ್ಸ್ ಇದೆ ತಾನೇ? ಹಾಂ, ಸುಮ್ಮನಿರಿ. ಇನ್ನೊಂದಿಷ್ಟು ಜನಕ್ಕೆ ತಪ್ಪು ಮಾಡಿದಾರೆ ಅಂತ ಕಾನ್ಫಿಡೆನ್ಸ್ ಇದೆ, ಅವರು ಸುಮ್ಮನಿರ್ತಾರೆ. ಏನು ಜರ್ನಲಿಸ್ ಏನು ಇನ್ವೆಸ್ಟಿಗೇಷನ್ ಆಗತ್ತಾಗಲಿ. ಗುರು, ನಾನು ಆವತ್ತೇ ಹೇಳಿದ್ದೀನಿ, ಧರ್ಮಸ್ಥಳ ಅನ್ನೋ ಮಂಜುನಾಥನ್ನ ರೀಪ್ಲೇಸ್ ಮಾಡೋದು ಅಥವಾ ಅದಕ್ಕೆ ಎಫೆಕ್ಟ್ ಮಾಡೋ ತಾಕತ್ತು ಯಾರಿಗೂ ಇಲ್ಲ, ಆಯಿತಾ? ಬಟ್ ಈ ಯಾವ ಧರ್ಮಾಧಿಕಾರಿ ಇದ್ದಾರೆ ಅವರು ಫೇಕಾ ರಿಯಲ್ಲ ಗೊತ್ತಾಗಬೇಕು. ಆ ಫೇಕಾ ರಿಯಲ್ಲ ಅನ್ನುವಂಥ ರಿಯಾಲಿಟಿ ಟೆಸ್ಟು ಇವತ್ತಾದ್ರೇನು ಯಾವತ್ತಾದ್ರೇನು ಆಗಬೇಕು. ಆ ರಿಯಾಲಿಟಿ ಟೆಸ್ಟ್ ಆಗಲಿ. Let's get to know what is the facts and figures ಅಲ್ವಾ? Simple. And at the end ನಾನು ಹೇಳೋದು ಎರಡರಲ್ಲಿ ಒಂದು ಪ್ರೂವ್ ಆಗೋದು ಗುರು. ಒಂದೇ the Dharmadhikari, the Devamanava is something similar to our Pejavara ಶ್ರೀಗಳು, ಪೇಜಾವರ ಮಠದ ಸ್ವಾಮಿಗಳ ಥರ, ಇಲ್ಲ ಕಳ್ಳ ನಿತ್ಯಾನಂದ ಸ್ವಾಮಿ ಥರ. ಎರಡರಲ್ಲಿ ಒಂದು ಪ್ರೂವ್ ಆಗುತ್ತೆ. ಅವ್ನು ಕಳ್ಳ ನಿತ್ಯಾನಂದ ಸ್ವಾಮಿ ಥರ ಅಂತ ಪ್ರೂವ್ ಆದರೆ ನೇಣಾಕ್ಬಿಡಿ. ಅವನು ಏನೋ if it is realise that he is perfect, he is correct ಅಂತಂದರೆ, ಈಗ ಯಾರ್ಯಾರು ಅವ್ರಿಗೆ ಏನಂತಾರೆ ಮೀಸ್ ಮಸಿ ಬೆಳೆಯೋ ಕೆಲಸ ಮಾಡಿದಾರಲ್ಲ ಅವ್ರಿಗೆ ನೇಣಾಕಿ. ಇನ್ಕ್ಲೂಡಿಂಗ್ ಇವನು ಯಾರು ನನ್ನ ಹತ್ರ ಸಾಕ್ಷಿ ಇದೆ ಅಂತ ಬಂದು ಇದು ಮಾಡೋನಲ್ಲ, ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಅದು ಬಿಟ್ಟು ಗೂಂಡಾಗಿರಿ ಮಾಡ್ತೀರಲ್ರೋ, ಹಾಂ, ಗೂಂಡಾಗಿರಿ. ನಮ್ಮ ಸೌತ್ ಕೆನರಾದ್ದು ಒಂದು ಇದನ್ನ ಹಾಳು ಮಾಡೋದಕ್ಕೆ ನಿಮ್ಮಂಥವ್ರು ಸಾಕು ಗುರು. ಅದೇನು ಚಾನಲ್ಗಳು, ಏನು ಟಿ ಆರ್ ಪಿನೋ, ಒಂದಿಷ್ಟು ಜನ ಈ ಕಡೆ ಮಾತಾಡೋದು, ಒಂದಿಷ್ಟು ಜನ ಆ ಕಡೆ ಮಾತಾಡೋದು. ನಿಮ್ಗೇನು ಬೇರೆ ಕೆಲಸ ಇಲ್ಲ ಅನ್ಸುತ್ತೆ. ಒಂದು ಒಂದಿಷ್ಟು ಜನ ಫಾರು, ಒಂದಿಷ್ಟು ಜನ ಎಗೇನ್ಸ್ಟು. ಆ್ಯಂಡ್ ನ್ಯೂಸ್ ಚಾನಲ್ ಅವ್ರಿಗೆ ಇದು ಟಿ ಆರ್ ಪಿ. ಏನಿದು ಟಿ ಆರ್ ಪಿಗೋಸ್ಕರ ನೀವು ನಡೆಸ್ತಾ ಇದ್ದೀರಾ ಎಲ್ಲಾನು? ಟಿ ಆರ್ ಪಿಯಿಂದ ಟಿ ಆರ್ ಪಿಗಾಗಿ, ಟಿ ಆರ್ ಪಿಗೋಸ್ಕರ, by the people, to the people, for the people ಅಂತಾರಲ್ಲ ಆ ಥರ ಗುರು. ಲಾಸ್ಟ್ ಥಿಂಗ್, ದೇವರೇ ತಪ್ಪು ಮಾಡಿದಿದ್ರು ನೇಣಾಕಿ ಗುರು, ಸಿಂಪಲ್. ದೇವ ಮಾನವ ಏನು, ದೇವರೇ ತಪ್ಪು ಮಾಡಿದಿದ್ರು ನೇಣಾಕಿ, simple. He should be hang to death. ಯಾಕಂದರೆ ಇದು that much severe is the cases. ಇನ್ನೂರು ಡೆಡ್ ಬಾಡೀಸ್ ಅಂದರೆ ಏನು ಜೋಕ್ ಮಾಡ್ತಿದ್ದೀರಾ? ಹಾಂ, ಬೆಲೆ ಅಲ್ವಾ?
ಇಷ್ಟು ಹೇಳ್ಬಿಟ್ಟು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅದು ಯಾರ್ಯಾರು ಹಾಸ್ಪಿಟ್ಲಲ್ಲಿಗೆ ಒಂದು ಮೂರು ನಾಲ್ಕು ಜನ ಇದಾಗಿದ್ದಾರೆ ಆಲ್ರೆಡಿ. ಈಗ ಒಂದು ಮೂರು ಮೇಯ್ನ್ ಪೀಪಲ್ ಮೇಲೆ ಎಫ್ ಐ ಆರ್ ಫೈಲ್ ಮಾಡೋರಂತೆ. ಇನ್ನೆಷ್ಟು ಫೈಲ್ ಮಾಡ್ತೀರಾ ನೋಡೋಣ. ಈಗ ಊರವರೆಲ್ಲ ಹೋರಾಟಕ್ಕೆ ನಿಲ್ತಾರೆ, ಅವಾಗ ಎಲ್ಲರ ಮೇಲೂ ಫೈಲ್ ಮಾಡ್ಕೊಂಡು ಹೋಗ್ಬಿಡಿ. ಆಮೇಲೆ ಇಡೀ ಪೊಲೀಸ್ ಸ್ಟೇಷನ್ ಧರ್ಮಸ್ಥಳದ್ದು ಉಜ್ರೆದೆಲ್ಲ ತುಂಬಿಡುತ್ತೆ. ಥೂ, ನಿಮ್ಮ ಜನ್ಮಕ್ಕಿಷ್ಟು ಏನು ಜನ ಗುರು ನೀವು. ಹಾಂ ಅಲ್ಲ ಗುರುವೇ, ಈಗ ಈಗಲ್ಲಿ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಆಗಲಿ ಟ್ರಾನ್ಸ್ಪರೆಂಟಾಗಿ, ಏನಕ್ಕೆ ಒಳಗೆ ಕಡ್ಡಿ ತೂರ್ತೀರಾ? ಹಾಂ, what is the matter? ಈಗ ಇನ್ವೆಸ್ಟಿಗೇಷನ್ ಟ್ರಾನ್ಸ್ಪರೆಂಟಾಗಿ ಆಗಲಿ. ಏನೀಗ ಒಂದೇ ಒಂದೇ ನೀವು ಮೀಡಿಯಾದ ಮೇಲೆ ಟ್ರಯಲ್ ತರ್ತೀರಾ, ತಡೆ ಆಜ್ಞೆ ಹಾಕ್ತೀರಾ ಅಂದರೆ ಆಗ್ಬಿಡಿ. ಎಲ್ಲ ಯಾವ ಮೀಡಿಯಾ ಚಾನಲ್ಗಳು ಬರಂಗಿಲ್ಲ. ಈಗ ಮೋದಿದೆಲ್ಲ ಒಂದು ಸೈಡ್ ಕವರೇಜ್ ಮಾಡ್ಬಿಟ್ಟು ಅವ್ರು ತೆಗೆದು ಒಂದು ಕಡೆ ಹಾಕ್ಬಿಡ್ತಾರಲ್ಲ, ಅದನ್ನೆಲ್ಲರೂ ಕಾಪಿ ಮಾಡೋಕೆ ಅಂತಾರಲ್ಲ, ಹಂಗೆ ಮಾಡಿಬಿಡಿ. ಇಲ್ಲ ಅಂತಂದರೆ ಫ್ರೀ ಜರ್ನಲಿಸಮ್ ಬಿಟ್ಬಿಡಿ. ಎರಡರಲ್ಲಿ ಒಂದು ಕೆಲಸ ಮಾಡಿ. ಆ ಕಡೆ ಅದು ಅಲ್ಲ, ಈ ಕಡೆ ಇದು ಅಲ್ಲ ಮಾಡ್ಬಿಟ್ಟು ಏನು ಮಾಡ್ತಿದ್ದೀರಾ ಗುರುವೆ? ಹಾಂ, ನಾನು ಹೇಳೋದೊಂದೇ, ಟ್ರಾನ್ಸ್ಪರೆಂಟ್ ಇನ್ವೆಸ್ಟಿಗೇಷನ್ ಆಗಬೇಕು. ಎಸ್ ಐ ಟಿಯಲ್ಲಿ ಯಾವುದೇ ರೀತಿಯ ಲೂಪ್ ಹೋಲ್ಸ್ ಇರಬಾರ್ದು. ಆ್ಯಂಡ್ ಇಡೀ ಕೇಸಿಗೆ ನ್ಯಾಯ ಸಿಗಬೇಕು.